ಸಿನಿಮಾ ಹೆಂಗಿತ್ತು ಗುರು?
Okay, not bad, okay, average ಆಗಿದೆ. ಅಷ್ಟೇನು ಚೆನ್ನಾಗಿಲ್ಲ ಅಂತ ಹೇಳಲ್ಲ. ಅಟ್ಲೀಸ್ಟ್ ಇನ್ನೂ ರೈಟಿಂಗ್ ಇಂದ ಇನ್ನೂ ಚೆನ್ನಾಗಿ ಆಗ್ಬೋದಿತ್ತು. ಬಟ್ ಅವರು ಫೋಕಸ್ ಮಾಡಿಲ್ಲ. ಅವರು ಹೀರೋ ಕ್ಯಾರೆಕ್ಟರೈಸೇಷನ್ ಅಷ್ಟೊಂದು ಬ್ಯಾಡ್ ಅಂತ ಹೇಳ್ತಾರೆ, ಬರೀ ಡೈಲಾಗ್ ಅಲ್ಲಿ ಹೇಳ್ತಾರೆ. ಅದು ಸೀನ್ ಅಲ್ಲಿ ಪ್ರೂವ್ ಆಗಲ್ಲ, ಕನ್ವಿನ್ಸ್ ಆಗಲ್ಲ ಆಡಿಯನ್ಸ್ಗೆ. ರೀ ರೈಟಿಂಗ್ ಮಾಡ್ಬೋದಾಗಿತ್ತು.
ಗಂಡು ಗರ್ಭಿಣಿ ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ, ಅದು ವರ್ಕೌಟ್ ಆಗುತ್ತೆ.
ಅದು ಗಂಡು ಗರ್ಭಿಣಿ ಕಾನ್ಸೆಪ್ಟ್ ಅದು ಆಡಿಯನ್ಸ್ಗೆ ಅಂಡರ್ಸ್ಟ್ಯಾಂಡ್ ಆಗೋ ತರ ಸೀನ್ಸ್ ಒಂದು ಇಲ್ಲ ಅದರಲ್ಲಿ. ಓಕೆನಾ? ಅವ್ರು ಇನ್ನೂ ರೀ ರೈಟಿಂಗ್ ಮಾಡ್ಬೋದಾಗಿತ್ತು. ಆಸ್ ಎ ನಾನು ಒಂದು ಫಿಲಮ್ ಮೇಕರ್ ನಂಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ತಿಲ್ಲ.
ಯಾರೋ ವೆಯ್ಟ್ ಮಾಡ್ತಿದ್ದಾರೆ. Family story okay.
ಅಲ್ಲ, ಇದು ಗಂಡು ಗರ್ಭಿಣಿ ಅನ್ನೋದು ಇದೆಯಲ್ಲ, ಅದು ಕಾನ್ಸೆಪ್ಟ್ ಇಷ್ಟ ಆಯ್ತಾ ನಿಮ್ಗೆ?
ಹಾ, ಇಷ್ಟ ಆಯ್ತು.
Thank you. ಸರಿಯಾ ಸರಿಯಾ ಸಿನಿಮಾ ಹೇಗಿತ್ತು?
ಚೆನ್ನಾಗಿದೆ.
ಏ- ಏನ್ ಇಷ್ಟ ಆಯ್ತು?
ಸೂಪರ್ ಆಯ್ತು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಲ್ಲ ಇಷ್ಟ ಆಯ್ತು. ಎಲ್ಲ ಚೆನ್ನಾಗಿತ್ತು. ಅಲ್ಲಿ ಸೂಪರ್.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
Hero character.
Super ಆಗಿದೆ. ಏನ್ ಇಷ್ಟ ಆಯ್ತು? ಮೂವಿ ಅಂದ್ರೆ ಫುಲ್ ಇಷ್ಟ ಆಯ್ತು ನಂಗೆ. ಸೂಪರ್.
ಚೆನ್ನಾಗಿತ್ತು. ಅಣ್ಣ, ಚೆನ್ನಾಗಿತ್ತಣ್ಣ ಫಿಲಿಂ. ಸೂಪರ್ ಆಗೈತೆ.
ಚೆನ್ನಾಗಿದೆ ಮೂವಿ ವಾಚ್.
ಸಿನಿಮಾ ಹೇಗಿತ್ತು? ಸಿನಿಮಾ ಹೇಗಿತ್ತು? ಸಿನಿಮಾ ಸೂಪರ್ ಆಗಿದೆ. ಇಷ್ಟ ಇಷ್ಟ ಆಯ್ತು ಸಿನಿಮಾದಲ್ಲಿ? ಸಿನಿಮಾ ಮಗುಗೆ ತಂದೆ ಕ್ಯಾರೆಕ್ಟರ್ ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂತ ಲೈಫ್ ಅಲ್ಲಿ ತುಂಬಾ ಪಾಠ ಕಲಿಸಿದೆ. ಸೂಪರ್ ಆಗಿತ್ತು. ಹೇಗಿದೆ ಸಿನಿಮಾ?
ಮೂವಿ ಚೆನ್ನಾಗೈತೆ.
ಹೇಗಿತ್ತು ಸಿನಿಮಾ?
ಅಲ್ಲ, ಪಿಕ್ಚರ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಡೈರೆಕ್ಷನ್ ಚೆನ್ನಾಗಿದೆ. ಸುಧೀಂದ್ರ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್.
Thank you. Cinema ಹೇಗಿದೆ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಫಿಲಮ್.
ಏನ್ ಇಷ್ಟ ಆಯ್ತು?
ನಾವೇ ಮಾಡಿ ಪ್ರಾಡಕ್ಟ್, ಸೊ ಚೆನ್ನಾಗಿದೆ ಆಬ್ವಿಯಸ್ಲಿ.
Thank you. Cinema ಹೇಗೆ ಅನಿಸ್ತು?
ಸಿನಿಮಾ ಆಕ್ಚುಲಿ ತುಂಬಾ ಚೆನ್ನಾಗಿ ಬಂದಿದೆ. ಹೊಸ ಪ್ರಯತ್ನ ಅಂತ ಹೇಳ್ಬೋದು ಎಲ್ಲರಿಗೂ. ಸೊ ಏನಂದ್ರೆ ಎಲ್ರು ಈ ಗಂಡಸು ಪ್ರೆಗ್ನೆಂಟ್ ಅಂದ್ರೆ ಹೇಗಿರುತ್ತೆ ಕಾನ್ಸೆಪ್ಟ್ ಅಂತ ಯೋಚನೆ ಮಾಡ್ತಿರ್ತಾರೆ. ಬಟ್ ಸ್ಟಾರ್ಟಿಂಗ್ ಅಲ್ಲೆಲ್ಲ ಏನಿದು ಅನ್ಸುತ್ತೆ. ಹೋಗ್ತಾ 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 ಕತೆ ಡೆವಲಪ್ ಆಗ್ತಿದಂಗೆ ಎಲ್ರಿಗೂ ಖುಷಿ ಆಗುತ್ತೆ. songs ಎಲ್ಲ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಬಂದಿದೆ. ಗೋವಾನಲ್ಲಿ ಒಳ್ಳೊಳ್ಳೆ ಫೀಲ್ ಇದೆ. ಆಕ್ಚುಲಿ ನಾನು ಇದು ಹಾಡ್ ನೋಡ್ತಾ ನೋಡ್ತಾ ನಾನು ಇವಾಗ ಒಂದು ಅರ್ಜೆಂಟ್ ಆಗಿ ಒಂದು ಡ್ರೈವ್ ಹೋಗ್ಬೇಕು ಅಂತ ಒಂದು ಫೀಲ್ ಬರುತ್ತೆ. ಸೊ ಆ ತರ ಎಲ್ಲ ಒಂದು ವಂಡರ್ಫುಲ್ ಮೇಕಿಂಗ್ ಆನಂದ್ ಸುಂದರೇಶ್ ಅಂತ, ಆಂಡಿ ಅಂತ, ಅಂಡ್ ಡೈರೆಕ್ಟರ್ ಸುಧೀಂದ್ರ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಮೇಡಮ್, ಈ ಹೊಸ ತರ ಕಾನ್ಸೆಪ್ಟ್ ನಮ್ ಜನಗಳಿಗೆ ಇಷ್ಟ ಆಗುತ್ತೆ?
ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಯಾರು ಇದೇನೋ ತುಂಬಾ ಹೈ ಫಂಡ ಕಾನ್ಸೆಪ್ಟ್ ಅಂತ ಅನ್ಕೋಬೇಡಿ. ಯಾಕೆಂದ್ರೆ ಈ ಚಿತ್ರ ಏನ್ ಬಂದಿದೆಯಲ್ಲ, ಅದು ಎಲ್ರಿಗೂ ಅರ್ಥ ಆಗುತ್ತೆ ಅಂಡ್ ಎಲ್ರಿಗೂ ಇಷ್ಟ ಆಗುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಅದು ಅರ್ಥ ಆಗದೆ ಇರ್ಬೋದು ಅಂತ ಅನ್ಸಿದ್ರು ಒಂದ್ ಐದ್ ನಿಮಿಷ ಆದ್ಮೇಲೆ ಎಲ್ಲ ಖುಷಿಯಾಗಿ ಇಷ್ಟ ಆಗುತ್ತೆ. Thank you so much.
Show ನೀವೇ ರಿವ್ಯೂಸ್ ನೋಡಿದ್ದೀರಾ, ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಪ್ರೇಕ್ಷಕರೆಲ್ಲ ತುಂಬಾ ಎಂಜಾಯ್ ಮಾಡಿದ್ದಾರೆ. ಆನ್ ಸ್ಕ್ರೀನ್ ಮತ್ತೆ ಹೋಗ್ತಾ ಇರ್ಬೇಕಾದ್ರೆ ಒಳ್ಳೆ ರೆಸ್ಪಾನ್ಸ್ ಇದೆ. Yes sir.
First day first show public response ತುಂಬಾ ಚೆನ್ನಾಗಿ ಹೋಗ್ತಿದೆ.
ಎಸ್ ಸರ್, ಎಲ್ಲಾ ಕಡೆನೂ ಬುಕ್ ಮೈ ಶೋನೆಲ್ಲ ಎಲ್ಲಾ ಕಡೆನೂ ಬುಕ್ಸ್ ಎಲ್ಲ ಬುಕಿಂಗ್ ಓಪನ್ ಆಗಿದೆ. ಎಲ್ಲಾ ಕಡೆನೂ ಬುಕಿಂಗ್ ಆಗ್ತಾ ಇದೆ. ಒಂದು ಖುಷಿ ನಮ್ಗೆ ಅದು. ಬಟ್ ಇವತ್ತು ಹನ್ನೆರಡು ಸಿನಿಮಾ ರಿಲೀಸ್ ಆಗಿದೆ. ಅದರಲ್ಲೂ ನಮ್ದೆಲ್ಲಾ ಶೋದು ಓಪನ್ ಆಗ್ತಿಲ್ಲ, ಅದೊಂದು ಖುಷಿ ನಮ್ಗೆ ಈಗ. Yes sir.
ಇದು ನೋಡದೇ ಇರೋ ಪ್ರೇಕ್ಷಕರಿಗೆ ಏನಂತ ಹೇಳ್ತೀರಾ ಸರ್?
ಸರ್, ಎಲ್ಲ ಬನ್ನಿ, ಒಂದು ಹೊಸ ಪ್ರಯತ್ನ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ಥಿಯೇಟ್ರಿಗೆ ಬಂದು ಎಲ್ಲರೂ ಸಿನಿಮಾ ನೋಡಿ ಒಂದು ಒಪಿನಿಯನ್ ಕೊಡಿ ನೀವು ನಿಮ್ಮ ಕಡೆಯಿಂದ. ಒಳ್ಳೆ ಒಂದು ಒಳ್ಳೆ ಅದ್ಭುತವಾದ ಸಿನಿಮಾ ಮಾಡಿದೀವಿ. ಎಲ್ಲ ಒಂದು ಹೊಸ ತಂಡ, ನಮ್ಮ ಪ್ರಯತ್ನಕ್ಕೊಂದು ಸಪೋರ್ಟ್ ಮಾಡಿ. ಎಲ್ಲರೂ ಬನ್ನಿ ನಿಮ್ ನಿಮ್ಮ.
ಅಂತೇಳಿ ನಾವು ಎಲ್ಲಾ ಆಡಿಯನ್ಸ್ಗಳನ್ನು ಹೇಳ್ತಾ ಇದ್ದೀವಿ. ಈ ಫಿಲಮ್ ಇಷ್ಟ ಆಯ್ತು. ಇದು ಹುಡುಗ ಪ್ರೆಗ್ನೆಂಟ್ ಆಗಿ ಅದು ಡೆಲಿವರಿ ಆಗೋದು ರೀಸನ್ ಇದು ಹೇಗಿರುತ್ತೆ ನೋಡ್ಬೇಕು, ಲಾಸ್ಟ್ ವರೆಗೂ ನಾವು ನೋಡ್ಲೇಬೇಕು ಅಂತ ಹೇಳಿ ಒಂದು ಯಾರು ಎದ್ದೋಗಕ್ ಮನ್ಸು ಬರಲ್ಲ. ಏನಾಗುತ್ತೆ ನಾವು ನೋಡ್ಲೇಬೇಕು, ಡೆಲಿವರಿ ಹೇಗಾಗುತ್ತೆ ಅದೊಂದು ಕ್ವಶನ್ ಮಾರ್ಕ್ ಇಟ್ಟನು ಈ ಸಿನಿಮಾನ ಕೊನೆಯವರೆಗೂ ನೋಡಬಹುದು, ನೋಡ್ತಾ ಇದ್ದೀವಿ.
ತುಂಬಾ ಚೆನ್ನಾಗಿ ಬಂದಿದೆ ಕನ್ನಡ, ಒಂದು ಹೊಸ ಪ್ರಯತ್ನ ಇದು. ನಾವು ಕನ್ನಡ ಅಂದ್ರೆ ಬರೀ ಆಕ್ಷನ್ ಮೂವಿ ಆ ಮೂವಿ ಅಂತ ಬರ್ತಾ ಇದೆ. ಇದು ಒಂದು ಹೊಸ ಪ್ರಯತ್ನ. ಒಂದು family plus suspense plus comedy ಇದೆ. ಇವನ್ ಹೊಸಬ್ರೆಲ್ಲ ನಮ್ಮ ಆ, ಸ- ಹರೀಶ್ ಅವರು ಹೊಸ ಪ್ರಯತ್ನ ಇದು, ತುಂಬಾ ಚೆನ್ನಾಗಿ ಬಂದಿದೆ. ಒಳ್ಳೊಳ್ಳೆ ಪ್ಲೇಸ್ ಅಲ್ಲಿ ಶೂಟ್ ಮಾಡಿದ್ದಾರೆ. ಕ್ಯಾಮ್ರಾ ಮತ್ತೆ ಇದು ಏನ್ ಗೊತ್ತಾ, ಕೊರಿಯೋಗ್ರಫಿ, ಇವನ್ ಕಾಮಿಡಿ, ಎಲ್ಲಾ ಆಕ್ಟರ್ಸ್ ತುಂಬಾ ಚೆನ್ನಾಗಿ ಬಂದಿದೆ. ಕನ್ನಡಕ್ಕೆ ಸಪೋರ್ಟ್ ಮಾಡಿ. ಇವನ್ ಹೊಸ ಪ್ರಯತ್ನ, ಹೊಸಬ್ರು ನಮ್ಮ ಹೀರೋ ರಘು ಭಟ್ ಅವರು ತುಂಬಾ ನ್ಯಾಚುರಲ್ ಆಗಿ ಆಕ್ಟಿಂಗ್ ಮಾಡಿ, ಇವನ್ ಯಾವುದೇ ತರ ಇದು ಇಲ್ಲಂಗೆ ಸ್ಟೂಡೆಂಟ್ಸ್ ಆಗ್ಲಿ, ಫ್ಯಾಮಿಲಿಗೆ ಆಗ್ಲಿ, ಏಜ್ ಆದವ್ರಿಗೆ ಒಂದ್ ಮಗು ಇಟ್ಕೊಂಡು ಈ ತರ ಹೊಸ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ ಮೂವಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ, ಸಪೋರ್ಟ್ ಮಾಡಿ ಹೊಸಬ್ರಿಗೆ. ನಮ್ಮ ಇನ್ನೂ ಬ- ನಮ್ಮ ಅವ್ಯಕ್ತ ಬ್ಯಾನರ್ಸ್ ಅಲ್ಲಿ ಹೊಸ ಹೊಸ ಮೂವಿಗಳು ಬರ್ತಾ ಇದೆ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀವಿ ಅಷ್ಟೇ. Thank you.
Movie ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ, ಒಳ್ಳೆ ಸಸ್ಪೆನ್ಸ್ ಆಗಿದೆ. ಇವತ್ತಿನ ಜನರೇಷನ್ಗೆ ಒಂದು ಏನಪ್ಪಾ ಅಂದ್ರೆ, ಇವತ್ತೆಲ್ಲ ಮದುವೆ ಮಾಡ್ಕೊಳಕ್ ಏನಕ್ಕೆ ಮಾಡ್ಕೊಬೇಕು, ಹಾಗೆ ಹೀಗೆ ಅನ್ನೋರ್ಗೆ ಒಂದು ಒಳ್ಳೆ ಮೆಸೇಜ್ ಇದೆ. ನಾವು ಒಂದು ಫ್ಯಾಮಿಲಿ ಆಗ್ಬೇಕು, ನಾವು ಒಂದು ಸಂಸಾರ ಆಗ್ಬೇಕು ಅನ್ನೋದೊಂದು ಪಾಠ ಕಲಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. ಅವ್ಯಕ್ತ ಮೂವಿಯಿಂದ ಹೊಸದಾಗಿ ಹೊಸದಾಗಿ.